ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರ ಆಕಾಶದಲ್ಲಿ ನೋಡಬೇಕಾದ್ರೆ ಒಂದು ರಥದ ಹಾಗೆ ಇರುತ್ತೆ. ರಥದ ಚಿತ್ರ ಹೇಗಿರುತ್ತೋ ಆ ರೀತಿ ಇರ್ತಕ್ಕಂಥದ್ದು. ಇದರ ಆಧಿಪತ್ಯ ಚಂದ್ರನಿಗೆ ಬರ್ತಕ್ಕಂಥದ್ದು. ಇದು ಹೆಣ್ಣಿನ ಒಂದು ನಕ್ಷತ್ರವಾಗಿದೆ. ಅದರ ಒಂದು ಗುಣ ಮನುಷ್ಯ ಗುಣ, ಗಣ ಮನುಷ್ಯ ಗಣ. ಗುಣ ಬಂದ್ಬಿಟ್ಟು ಎರಡು ರಾಜಸಿಕ, ಒಂದು ತಾಮಸ. ಇದರ ಆಧಿಪತಿ ಅಂದರೆ ಈ ಒಂದು ರೋಹಿಣಿ ನಕ್ಷತ್ರದ ದೇವತೆ ಅಂತ ಹೇಳಿ ಹೇಳ್ತೀವಿ ಪ್ರಜಾಪತಿ, ಅಂದರೆ ಗುರುವಿನ ಒಂದು ಆಧಿಪತ್ಯ ಹೊಂದಿರತಕ್ಕಂಥದ್ದು. ಇದರ ಒಂದು ಪ್ರಾಣಿ ಬಂದ್ಬಿಟ್ಟು ಹಾವು, ನಾಗರ ಹಾವು ಅಂತಲೂ ಹೇಳ್ಬೋದು. ಇದು 10 ಡಿಗ್ರಿ ವೃಷಭ ರಾಶಿಯ 10 ಡಿಗ್ರಿಯಿಂದ ಹಿಡಿದು 23 ಡಿಗ್ರಿ 20 ನಿಮಿಷದವರೆಗೂ ಈ ನಕ್ಷತ್ರ ಬರ್ತಕ್ಕಂಥದ್ದು. ಈ ನಕ್ಷತ್ರನ ಏನಂತ ಕರೀತಾರೆ ಅಂದರೆ ಒಂದು ಬೆಳವಣಿಗೆಯ ನಕ್ಷತ್ರ, ಒಂದು ಬೆಳೆಯೋ ನಕ್ಷತ್ರ ಅಂತ ಹೇಳ್ತೀವಿ, ಒಂದು ರೈಸಿಂಗ್ ನಕ್ಷತ್ರ ಅಂತ ಕರಿತೀವಿ. ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಭಾಳ ಸ್ಫುರದ್ರೂಪಿಯಾಗಿರ್ತಾರೆ, ಭಾಳ ಅಟ್ರಾಕ್ಟಿವ್ ಆಗಿರ್ತಾರೆ, ಭಾಳ ಆಕರ್ಷಿತರಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ವಿಷಯ ವಸ್ತುಗಳಲ್ಲಿ ಭಾಳ ಆಸಕ್ತಿ ಇರ್ತಕ್ಕಂಥದ್ದು. ನನಗೆ ಫೋನ್ ಬೇಕು, ಮೊಬೈಲ್ ಬೇಕು, ಮತ್ತು ನನ್ನ ಹೆಸರಿರಬೇಕು, ಕಾರ್ ಇರಬೇಕು, ಮನೆ ಇರಬೇಕು, ವಿಷಯ ವಸ್ತುಗಳು ಅಂತ ಹೇಳ್ತೀವಿ. ವಿಷಯ ವಸ್ತುಗಳ ಮೇಲೆ ಭಾಳಷ್ಟು ಆಸೆ ಆಕಾಂಕ್ಷೆಗಳು ಮತ್ತು ಅದನ್ನು ಹೊಂದಿರುವುದರಲ್ಲಿ ಅವರು ನಿಸ್ಸೀಮರಾಗಿರ್ತಾರೆ. ಮತ್ತು ಅವರ ಜೀವನದ ಒಂದು ಸ್ಥಾನ ಭಾಳ ಎತ್ತರದಲ್ಲಿರಬೇಕು ಅಂತ ಹೇಳಿ ಆಶಿಸ್ತಾರೆ ಮತ್ತು ಅದಕ್ಕೆ ಪ್ರಯತ್ನಿಸ್ತಾರೆ. ಇವರು ಭಾಳ ಎಲ್ಲ ವಿಚಾರದಲ್ಲೂ ಭಾಳ ಬುದ್ಧಿವಂತರಾಗಿರ್ತಾರೆ ಮತ್ತು ಕ್ರಿಯಾಶೀಲತೆ ಭಾಳ ಹೆಚ್ಚಾಗಿರುತ್ತೆ. ಇಷ್ಟು ರೋಹಿಣಿ ನಕ್ಷತ್ರದ ಮುಖ್ಯ.